ಈ ಟ್ವೆಂಟಿ ಟೂ ಏಜ್ ಅಲ್ಲಿ ಈ ರ್ಯಾಪ್ ಬಗ್ಗೆ ಇಂಟ್ರೆಸ್ಟ್ ಬರ್ಬೇಕು, ನೀವು ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸ್ ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಮಾಡಿದೀನಿ, ಹೌದು.
ಓಕೆ ಓಕೆ ಹೆಂಗೆ ಮನೆಯವರೆಲ್ಲ ಸಪೋರ್ಟ್ ಮಾಡ್ತಾರಾ?
ರ್ಯಾಪ್ ನನಗೇನು ಅಂದ್ರೆ way of expressing your feelings and emotions ಅಂತ ನನ್ನ ಪ್ರಕಾರ. ಒಮ್ಮೆ ತಾಯಿಯಾಗಿ ನೋಡು ನಿನ್ನ ಜೀವನ ಪಾವನ.
ಕಾರಣ ನೀ ಕೇಳಬೇಡ ಹೆಣ್ಣಿನ ಜನ್ಮಕ್ಕೆ.
ರ್ಯಾಪ್ ಅಂದ್ರೆ ಡ್ರಗ್ಸ್ ಮಾಡೋದು, ಹುಡುಗಿರ್ ಶೋಕಿ, ಮತ್ತೆ ಹುಡುಗಿನ ಹುಡುಗಿರ್ನ ಅಂದ್ರೆ ಶಾರ್ಟ್ ಡ್ರೆಸ್ ಅಲ್ಲಿ ಎಕ್ಸ್ಪೋಸ್ ಮಾಡೋದು, ಆ ತರ ಅಂತ ಒಂದು ಮೈಂಡ್ ಅಲ್ಲಿ ಇಟ್ಕೊಂಡಿದ್ದಾರೆ.
ಹ್ಮ್
ಹನಿ ಸಿಂಗ್ ಆಗಿರ್ಬೋದು,
ಹ್ಮ್ ಹ್ಮ್ ಹ್ಮ್
ಅವ್ರು ಆಬ್ವಿಯಸ್ಲಿ ಪ್ರತಿಯೊಂದು ಟ್ರ್ಯಾಕ್ ಅಲ್ಲೂ ಹುಡುಗಿ ಬಗ್ಗೆ ಮಾತಾಡಿರ್ತಾರೆ, ನಶೆ ಬಗ್ಗೆ ಮಾತಾಡಿರ್ತಾರೆ, ಮ್ಯಾಕ್ಸಿಮಮ್ ಆಫ್ the track.
ಹ್ಮ್ ಇಲ್ಲಿ ರ್ಯಾಪರ್ಗಳಿಗೂ ಕೇರಳ ರ್ಯಾಪರ್ಗಳಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹೌದು,
ಕೇರಳ ರ್ಯಾಪರ್ ನೀವು ನೋಡಿರೋದು ಬೇಡನ್ ಆಗ್ಲಿ, ಡ್ಯಾಬ್ಸ್, ಅವರೆಲ್ಲ ಪೊಲಿಟಿಕ್ಸ್ ಮಾತಾಡ್ತಾರೆ, ಅಲ್ಲಿನ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾರೆ.
ಬೇಡ, ಹೌದು.
ಈ ಡ್ರಗ್ಸ್ ಸೇವನೆ ಮಾಡಿದ್ರೆ ಮತ್ತೆ ಗಾಂಜಾ ಸೇದಿದ್ರೆ ಮಾತ್ರ ರ್ಯಾಪ್ ಆಡಕ್ಕಾಗಲ್ಲ. ಹ್ಮ್ ಹ್ಮ್.
ಸೊ ನಾನ್ ಥಿಂಕ್ ಮಾಡ್ತೀನಿ, ನಮ್ಮನೇಲೂ ನನ್ಗೊಂದ್ ತಂಗಿ ಇದಾರೆ, ಅವ್ರಿಗೆ ಯಾರಾದ್ರೂ ಆತರ ಮಾಡಿದ್ರೆ ನಾವಂತೂ ಸುಮ್ನೆ ಇರ್ತಾ ಇರ್ಲಿಲ್ಲ. ಬಟ್ ಆ ಹುಡುಗಿ ಪೇರೆಂಟ್ಸ್ ಏನ್ ಮಾಡಿದ್ರು ಅಂದ್ರೆ, ಸೊಸೈಟಿಲಿ ನಮ್ ಮಾನ ಮರ್ಯಾದೆ ಹೋಗುತ್ತೆ ಅನ್ನೋ ಒಂದು ಕಾರಣದಿಂದ ಆ ಕೇಸನ್ನೇ ಮುಚ್ಚಾಕ್ತಾರೆ.